ಪ್ರದೀಪ್ ಸಪ್ತಸ್ವರ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಕೂಡ ನಮಸ್ಕಾರಗಳು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ವಿದ್ಯಾಕೇಂದ್ರ ಸಪ್ತಸ್ವರ ಸಂಗೀತ ಶಾಲೆಯ ಎಲ್ಲ ಶಾಖೆಗಳ ಸಾಮೂಹಿಕ ಶಾರದಾ ಪೂಜಾ ಕಾರ್ಯಕ್ರಮ ಆರ್ ಎಸ್ ಬಿ ಸಭಾಭವನ ಓಂತಿಬೆಟ್ಟು ಇಲ್ಲಿ ನೆರವೇರಿತು. ಶಾರದಾ ಪೂಜೆ ಕಾರ್ಯಕ್ರಮಕ್ಕೂ ಮುನ್ನ ಸಪ್ತಸ್ವರ ಸಂಗೀತ ಶಾಲೆಯ ಗಾನ ಕೋಗಿಲೆಗಳ ಅಂತರ್ಶಾಲಾ ಸ್ಪರ್ಧಾ ಕಾರ್ಯಕ್ರಮ ನಡೆಯಿತು. ಅಂತಿಮ ಸುತ್ತಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ಸಂಗೀತ ಕೌಶಲ್ಯ ಮೆರೆದರು. ವೈಯಕ್ತಿಕ ವಿಭಾಗದಲ್ಲಿ ಐದರಿಂದ ಹತ್ತು ವರ್ಷದ ವಿಭಾಗ, ಹತ್ತರಿಂದ ಇಪ್ಪತ್ತು ವರ್ಷದ ವಿಭಾಗ ಹಾಗೂ ಇಪ್ಪತ್ತರಿಂದ ಮೇಲ್ಪಟ್ಟಂತಹ ಹಿರಿಯರ ವಿಭಾಗದ ಸ್ಪರ್ಧೆಗಳು ನಡೆಯಿತು.
ಶಿವೇ ಸರ್ವಾರ್ಥ ಸಾಧಿಕೆ.
ದೇಶ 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 ನನ್ನದು, ದೇಶ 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 ನನ್ನದು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ಕುಣಿದಾಡು ಕೃಷ್ಣ ಕುಣಿದಾಡು.
ನಂದಗೋಪನ ಮಂದಿರಂಗಳ ಸಂದು ಬಂದಿನವೇ.
ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ನಂತರ ಹಾರ್ಮೋನಿಯಂ ಸ್ಪರ್ಧೆ ನಡೆಯಿತು.
ಕೊನೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಗಾಯನದಲ್ಲಿ ಭಾಗವಹಿಸುವ ಹಾಗೂ ವಿದ್ಯಾರ್ಥಿಗಳ ವೇದಿಕೆಯ ಭಯ ತೊಲಗಿಸಿ ಧೈರ್ಯ ತುಂಬಿಸುವ ನಿಟ್ಟಿನಲ್ಲಿ ಸಮೂಹ ಗಾಯನ ಸ್ಪರ್ಧೆ ಆಯೋಜಿಸಲಾಗಿತ್ತು. ಈ ಗುಂಪಿನಲ್ಲಿ ಎಲ್ಲ ವಯೋಮಾನದ ವಿದ್ಯಾರ್ಥಿಗಳನ್ನು ಸೇರಿಸಿ ಗುಂಪುಗರಿಸಲಾಗಿತ್ತು. ಜಿದ್ದಾಜಿದ್ದಿನ ಸ್ಪರ್ಧೆಯ ಕಠಿಣ ಪರೀಕ್ಷೆಯನ್ನ ತಮ್ಮ ಸಾಮರ್ಥ್ಯದಿಂದ ಭೇದಿಸಿ ತೀರ್ಪು ನೀಡಿದವರು ಶ್ರೀಯುತ ಶೋಧನ್ ಎಲ್ ಸುವರ್ಣ ಇವರು. ಸ್ಪರ್ಧೆಗಳ ನಂತರ ಶಾರದಾ ಪೂಜಾ ಕಾರ್ಯಕ್ರಮ ನಡೆಯಿತು.
ವಂದಿಪೆ ನಮ್ಮ ಮುದ್ದು ಶಾರದೆ, ಶರಚಂದಿರೆ ವದನೆ ಶಾರದೆ, ವಂದಿಪೆ ನಮ್ಮ ಮುದ್ದು ಶಾರದೆ, ಶಾರದೆ.
ವೇದಿಕೆ ಕಾರ್ಯಕ್ರಮ ಆರಂಭಗೊಂಡಂತೆ ವಿದ್ಯಾರ್ಥಿಗಳೇ ಸರ್ವ ಕಾರ್ಯಕ್ರಮಗಳನ್ನು ತಮ್ಮ ಹೆಗಲ ಮೇಲೆ ಹೊತ್ತು ಮಾಡಿದರು.
ದೀಪ ಪ್ರಜ್ವಲಿಸುವುದರ ಮೂಲಕ ಈ ಸುಂದರ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ.
ನಿರೂಪಣೆಯ ಜವಾಬ್ದಾರಿಯನ್ನ ಶ್ರೀಮಾ ಹಾಗೂ ಶ್ರೀಯಾ ನೆರವೇರಿಸಿದ್ರೆ ಬಂದ ಅತಿಥಿಗಳನ್ನ ಪ್ರತೀಕ್ ಕೇಳ್ಕರ್ ಇವರು ಸ್ವಾಗತಿಸಿದ್ರು.
ಇಲ್ಲಿ ಸಪ್ತಸ್ವರ ಸಂಗೀತ ಶಾಲೆಯ ವತಿಯಿಂದ ವರ್ಷಂಪ್ರತಿಯಂತೆ ಈ ಬಾರಿಯೂ ಶಾರದಾ ಪೂಜಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಆರ್ ಎಸ್ ಬಿ ಸಭಾಭವನದಲ್ಲಿ ನಡೆಯುವ ಎಲ್ಲ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಶ್ರೀಮತಿ ಮಾಯಾ ಕಾಮತ್ರನ್ನ ಧನ್ವಿತ್ ಇವರು ಪರಿಚಯಿಸಿದ್ರು.
ಶ್ರೀಮತಿ ಮೋಹಿನಿ ಭಟ್ ಮತ್ತು ಶ್ರೀ ಮೋಹನ್ ಭಟ್ ದಂಪತಿಗಳ ಮಗಳಾದ ಶ್ರೀಮತಿ ಮಾಯಾ ಕಾಮತ್ರವರು ತಮ್ಮ ಆರನೆಯ ವಯಸ್ಸಿನಿಂದಲೇ ಭಜನಾ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಮ್ಮನಿಂದಲೇ ಭಜನಾ ಕಲಿತು ಅಮ್ಮನ ಮಂಡಳಿಯಲ್ಲಿ ಹಾಡುತ್ತಿದ್ದರು.
ಕುಮಾರಿ ದಕ್ಷತಾ ಗಣೇಶ್ ಇವರು ತೀರ್ಪುಗಾರರಾಗಿ ಭಾಗವಹಿಸಿದ್ದ ಶೋಧನ್ ಸುವರ್ಣ ಇವರ ಪರಿಚಯ ಮಾಡಿಕೊಟ್ಟರು.
ಗಣಿತ ಶಿಕ್ಷಕರು, ಆನಂದ ತೀರ್ಥ ವಿದ್ಯಾಲಯ, ಪಾಜಕ, ಕುಂಜಾರುಗಿರಿ, ಉಡುಪಿ. ಸ್ಥಾಪಕರು ಹಾಗೂ ಸಂಗೀತ ಗುರುಗಳು, ಸೋಹಾನಿ ಸಂಗೀತ ಕೇಂದ್ರ, ಮಲ್ಪೆ.
ನಂತರ ಸಪ್ತಸ್ವರ ಸಂಗೀತ ಶಾಲೆಯ ಪೋಷಕರಾದ ಶ್ರೀಯುತ ಸುರೇಶ್ ಕೇಳ್ಕರ್ ಹಾಗೂ ರಾಧಿಕಾ ದಂಪತಿ ಮತ್ತು ಶ್ರೀ ನಾಗೇಶ್ ಕುಕ್ಕುಡೆ ದಂಪತಿಗಳಿಗೆ ಸಂಗೀತ ಶಾಲೆಯ ಕಡೆಯಿಂದ ಪ್ರೀತಿಯ ಸನ್ಮಾನದ ಕಾಣಿಕೆ ಸಮರ್ಪಿಸಲಾಯಿತು.
ಸೀತಾವ್ಯಾಸನ ಸುಖದಾಯಕಿ ಸುರನಾಥಾರಾಧಿತೆ ವಿಶ್ವನಾಯಕಿ. ವಿಹಿತೆ ದುರಿತೆ ಶಿವೆ ಮಾತೆ ಸಗುಣ ಮಹಿ ಪ್ರಾತೆ ವೇದೋಪನಿಷ ಗೀತೆ ಭಕ್ತೆ ವಿಮಾತೆ. ವಿಹಿತೆ ದುರಿತೆ ಶಿವೆ ಮಾತೆ ಸಗುಣ ಮಹಿ ಮಾತೆ ವೇದೋಪನಿಷ ಗೀತೆ ಭಕ್ತೆ ವಿಮಾತೆ. ವಂದಿಪೆ ನಮ್ಮ ಮುದ್ದು ಶಾರದೆ, ಶರಚಂದಿರೆ ವದನೆ ಶಾರದೆ, ವಂದಿಪೆ ನಮ್ಮ ಮುದ್ದು ಶಾರದೆ.
ನಂತರ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು.
ಶರಚಂದಿರೆ ವದನೆ ಶಾರದೆ, ವಂದಿಪೆ ನಮ್ಮ ಮುದ್ದು ಶಾರದೆ, ಶಾರದೆ. ಪಾತಕಿಗಳ ಒಡನಾಡಿನ ನಿನ್ನ
ಹಾಗೆ ಶಾರದಾ ಪೂಜಾ ಸಂದರ್ಭದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೂ ಬಹುಮಾನ ನೀಡಿ ಗೌರವಿಸಲಾಯಿತು.
ನಿನ್ನ ಭೂತಾಬ್ಜ ಪದ ಭಜಿಸ ಹೋದೆನಾ. ಪದಕವೆಣಿಸದೆ ಸೀತಾ ರಮಣ ಜಗನ್ನಾಥ ವಿಠಲ ನಂದಿ ಗೀತಾಮೃತ ಉಣಿಸಿ. ಪದಕವೆಣಿಸದೆ ಸೀತಾ ರಮಣ ಜಗನ್ನಾಥ ವಿಠಲ ನಂದಿ ಗೀತಾಮೃತ ಉಣಿಸಿ. ವಂದಿಪೆ ನಮ್ಮ ಮುದ್ದು.
ಸಪ್ತಸ್ವರ ಸಂಗೀತ ಶಾಲೆಯ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ವಿದ್ಯಾರ್ಥಿಗಳ ಬಗ್ಗೆ ಹಾಗೂ ಗುರುಗಳಾದ ಶ್ರೀಯುತ ಪ್ರದೀಪ್ ಶಾಂತಿ ಕುಕ್ಕುಡೆ ಇವರ ಬಗ್ಗೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಶ್ರೀಮತಿ ಮಾಯಾ ಕಾಮತ್ ರವರು ಮೆಚ್ಚುಗೆಯ ಮಾತಾಡಿದರು.
ನನಗೆ ಪ್ರದೀಪ್ ಸರ್ ಮಾಡಿಕೊಟ್ರು. ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಇಂಥ ಒಂದು ಮಕ್ಕಳನ್ನು ಇವರು ಇಷ್ಟು ಒಂದು ಲೆವೆಲ್ಗೆ ತಗೊಂಡೋಗಿದ್ದಾರೆ ನಮ್ಮ ಪ್ರದೀಪ್ ಸರ್. ನನ್ನ ಹತ್ತು ವರ್ಷದ ಹಿಂದೆ ಅವರ ನನ್ನ ಪರಿಚಯ. ನನ್ನೊಟ್ಟಿಗೆ ಭಜನೆಯಲ್ಲಿ ಹಾರ್ಮೋನಿಯಂ ಸಾಥ್ ಕೊಡ್ಲಿಕ್ಕೆ ಬರ್ತಿದ್ರು ಅವರು. ತುಂಬ ಒಂದು ಒಳ್ಳೆಯ ವ್ಯಕ್ತಿತ್ವ ಇರುವವರು. ದೇವರ ಸಂಪೂರ್ಣ ಅನುಗ್ರಹ ಅವರಿಗಿದೆ. ಯಾಕೆ ಹೇಳಿದರೆ ಇಷ್ಟು ಒಂದು ಒಳ್ಳೆಯ ಒಂದು ಮಕ್ಕಳ ಒಂದು ಟೀಮ್ ಮಾಡಿ, ಅಂದರೆ ಈಗಿನ ಮಕ್ಕಳಿಗೆ ಭಜನೆದಾಗಲಿ ಅಥವಾ ಸಂಗೀತದಾಗಲಿ ಯಾವುದೇ ಒಂದು ಇದೇ ಇಲ್ಲ, ಸಂಸ್ಕೃತಿನೇ ಇಲ್ಲ. ಅಂಥ ಒಂದು ಸಂಸ್ಕೃತಿಯನ್ನು ಇವರು ಇವತ್ತು ತುಂಬ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ಯಾಕೆ ಹೇಳಿದರೆ ನಾನು ಸಹ ಒಂದು ಭಜನೆ ಟೀಚರ್ ಆಗಿದ್ದೇನೆ. ಆದರೆ ಇಂಥ ಇಷ್ಟು ಮಕ್ಕಳಿಗೆ ನಾನು ಕಲಿಸಿರಲಿಲ್ಲ. ಆದರೆ ನಮ್ಮ ಪ್ರದೀಪ್ ಸರ್ ಇಷ್ಟು ಮಕ್ಕಳನ್ನು ಒಟ್ಟು ಮಾಡಿ ಈ ಒಂದು ಸಂಸ್ಕೃತಿಯನ್ನು ಅವರು ಬೆಳೆಸಿದ್ದಾರೆ ಅಂತ ಹೇಳಿದರೆ ಅವರಿಗೆ ತುಂಬಾ ಧನ್ಯವಾದವನ್ನು ಹೇಳಲು ನಾನು ಇಷ್ಟಪಡ್ತೇನೆ. ಹಾಗೆ ಇಂದಿನ ಇದ್ರೆ ಈ ಒಂದು ಯುಗದಲ್ಲಿ ಹಾರ್ಮೋನಿಯಂಗೆ ಸಹ ಹಾಗೆ ನಾನು ನೋಡಿದೆ, ನನಗೆ ಗೊತ್ತಿರಲಿಲ್ಲ ಹಾರ್ಮೋನಿಯಂ ಸಹ ಇವರು ಕಲಿಸ್ತಾರಂತೇಳಿ. ಆ ಹಾರ್ಮೋನಿಯಂ ನುಡಿಸಿದ್ದು ನೋಡಿ ತುಂಬಾ ಖುಷಿ ಆಯಿತು. ನನ್ನ ಇವರು ಇದ್ದಾರೆ, ನನ್ನ ಮೊದಲಿನ ಒಂದು ಭಜನೆ ಸ್ಟೂಡೆಂಟ್ ಸೂತ್ಮಾಯಿ ಅವರು ಸಹ ತುಂಬ ಖುಷಿ ಆಯಿತು ನನಗೆ ಹಾರ್ಮೋನಿಯಂ ನುಡಿಸಿದೆ. ಅಂಥ ಒಂದು ಉತ್ತೇಜನ ನೀಡುವ ಈ ನಿಮ್ಮ ಗುರುಗಳಾದ ಪ್ರದೀಪ್ ಸರಿಗೆ ನೀವೆಲ್ಲರೂ ಕೃತಜ್ಞತೆಯನ್ನು ಅನೆ ಸಮರ್ಪಿಸಬೇಕು. ಯಾಕೆ ಹೇಳಿದರೆ ನಾನು ನೋಡಲೇ ಇರಲಿಲ್ಲ ಅಂದರೆ ಇಂಥ ಒಂದು ವಾತಾವರಣ ನೋಡಿ, ಒಂದು ಯೂನಿಫಾರ್ಮ್ ಆಗಲಿ, ಅವರ ಒಂದು ಶಿಸ್ತಾಗಲಿ, ಆ ಮಕ್ಕಳು ಒಂದು ಬಂದು ನಾವು ಈಗ ಪ್ರೈಸ್ ವಿತರಣೆ ಮಾಡುವಾಗ ಸಹ ಬಂದು ನಮಗೆಲ್ಲ ಕಾಲಿಗೆ ನಮಸ್ಕಾರ, ಅದು ಸಹ ಒಂದು ಸಂಸ್ಕೃತಿಯೇ. ಈಗಿನ ಮಕ್ಕಳು ಯಾರು ಸಹ ಮಾಡೋದಿಲ್ಲ. ಗುರು ಹಿರಿಯರಿಗೆ ಒಂದು ಗೌರವ ಕೊಡೋದಾಗಲಿ ಅಥವಾ ನಮಸ್ಕಾರ ಮಾಡೋದಾಗಲಿ ಯಾರು ಸಹ ಮಾಡೋದಿಲ್ಲ. ಆದರೆ ಇಂಥ ಒಂದು ಸಂಸ್ಕೃತಿಯನ್ನು ಇವರು ನಮ್ಮ ಪ್ರದೀಪ್ ಸರ್ ಮಾಡಿದ್ದಾರೆ ಅಂತ ಹೇಳಿದರೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಎಲ್ಲರಿಗೂ ನಾನು ಒಂದೇ ಒಂದು ಹೇಳೋದಂದರೆ, ಇಂಥ ಒಂದು ಗುರುಗಳನ್ನು ಪಡೆದ ನೀವೆಲ್ಲರೂ ಧನ್ಯರು. ಹಾಗೆ ನಿಮ್ಮ ಈ ಒಂದು ಜರ್ನಿಯನ್ನು ಮುಂದುವರಿಸಿಕೊಂಡು ಹೋಗಲಿ. ಹಾಗೆ ನಮ್ಮ ಪ್ರ ಪ್ರದೀಪ್ ಸರಿಗೂ ಸಹ ಇನ್ನು ಮತ್ತೆ ಉನ್ನತೋನ್ನತ ಒಂದು ಇದು ಸಿಗಲಿ ಅವರಿಗೆ ಅಂತ ಭಗವಂತನಲ್ಲಿ ನಾನು ಬೇಡುತ್ತೇನೆ. ಹಾಗೂ.
ತೀರ್ಪುಗಾರರಾಗಿ ಭಾಗವಹಿಸಿದ್ದ ಶ್ರೀಯುತ ಶೋಧನ್ ಸುವರ್ಣ ಇವರು ಕೂಡ ವಿದ್ಯಾರ್ಥಿಗಳು ಹಾಗೂ ಗುರುಗಳ ಗುಣಗಾನ ಮಾಡಿದ್ರು.
ಬಟ್ ಇವತ್ತು ಕಾಂಪಿಟೇಷನ್ ನೋಡಿದರೆ ತುಂಬ ಟಫ್ ಇತ್ತು. ಅಲ್ಲಿ ತುಂಬ ಲೆವೆಲ್ಸ್ ಆಫ್ ಕಾಂಪಿಟೇಷನ್ಸ್. ಹೀಗೆ ನಾನು ಪ್ರದೀಪ್ಗೆ ನನ್ನ ತುಂಬ ಆತ್ಮೀಯರು, ತುಂಬ ವರ್ಷದಿಂದ ಒಳ್ಳೆ ಸಂಗೀತಗಾರರು. ಈಗ ರಾಷ್ಟ್ರೋತ್ಥಾನ ಸ್ಕೂಲಲ್ಲಿ ಕೂಡ ಸಂಗೀತ ಟೀಚರ್ ಆಗಿದ್ದಾರೆ. ಸೊ ನಾವು ಸ್ಕೂಲಲ್ಲಿದ್ದಾಗ ಅಲ್ಲಿ pressure, again outside. But Pradeep ಅದು ಮೆಚ್ಚಲೇಬೇಕು. ಅವ್ರು ಮೂರು ಮೂರು ಬ್ರ್ಯಾಂಚ್ ಮಾಡಿಕೊಂಡು ಇಷ್ಟು ಮಕ್ಕಳು. ಆ್ಯಂಡ್ ನಾನು ನೋಡಿದ್ದೇನೆ, ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇವತ್ತಿನ ಲೆವೆಲ್ ನಾನು ನೋಡಿದ್ದೇನೆ, ತುಂಬ ತುಂಬ ಇಂಪ್ರೂವ್ಮೆಂಟ್ ಲೆವೆಲಲ್ಲಿ ಝೋನಲ್ಲಿ ಮಕ್ಕಳು ಪ್ಲೇ ಮಾಡ್ತಾ ಇದ್ದಾರೆ ಆ್ಯಂಡ್ ಸಿಂಗಿಂಗ್ ಮಾಡ್ತಾ ಇದ್ದಾರೆ. ಒನ್ ಥಿಂಗ್ ನಾನು ಹೇಳಬೇಕು, ಎಲ್ಲ ಮಕ್ಕಳು ನನಗೆ ಟಫ್ ಆಗಿ ತುಂಬ ಕಾಂಪಿಟೇಷನ್ ಲೆವೆಲ್ ತುಂಬ ಟಫ್ ಆಗಿತ್ತು.
ಆರ್ಎಸ್ಬಿ ಸಭಾಭವನದ ಕಾರ್ಯದರ್ಶಿಗಳಾದ ಶ್ರೀ ಪ್ರಕಾಶ್ ಪ್ರಭು ಇವರು ಮಾತನಾಡಿ ಸಂಗೀತ ಶಾಲೆಯ ವಿದ್ಯಾರ್ಥಿಗಳ ಸಾಧನೆಗೆ ಶುಭ ಕೋರಿದರು.
ಸೊ ನಾನು ಪ್ರದೀಪ್ ಕುಕ್ಕಡೆ ಅವರಿಗೆ ಈ ಒಂದು ವಿಶ್- ಅವರ ವಿಶೇಷ ಸಾಧನೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಪುತ್ತೂರು, ಸಾರಿ ಉಪ್ಪೂರು, ಕುಕ್ಕಡೆ ಮತ್ತು ಈ ಒಂತಿಪೇಟೆ ಕ್ಷೇತ್ರದಲ್ಲಿ ಸಂಗೀತ ಶಾಲೆಯನ್ನು ನಡೆಸುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಒಂದು ವಿಶೇಷ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಹಾಗೆ ವಿವಿಧ ಆ, ಸಂಘ ಸಂಸ್ಥೆಗಳ ಮೂಲಕ ನಡೆಸಿದಂತಹ ಒಂದು ಸ್ಪರ್ಧೆಗಳಲ್ಲಿ ಈ ಸಂಗೀತ ಶಾಲೆಯ ವಿದ್ಯಾರ್ಥಿಗಳು ವಿಶೇಷ ಸಾಧನೆಯನ್ನು ಮಾಡುವುದರ ಮೂಲಕ ಗುರುಗಳಿಗೆ ಉತ್ತಮ ಕಾಣಿಕೆಯನ್ನು ತಂದುಕೊಟ್ಟಿದ್ದಾರೆ. ವಿಶೇಷ ಸಾಧನೆ ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷರಾಗಿ ಭಾಗವಹಿಸಿದ್ದ ಶ್ರೀಯುತ ದೇವೇಂದ್ರ ನಾಯಕ್ ಇವರು ಮೊದಲ ದಿನದಿಂದ ಇಲ್ಲಿನವರೆಗೆ ಮಕ್ಕಳಲ್ಲಿ ಆಗಿರುವಂತಹ ಅಭೂತಪೂರ್ವ ಸಂಗೀತ ಪ್ರೌಢಮೆಗೆ ಮೆಚ್ಚುಗೆ ಸೂಚಿಸಿದರು.
ಅವರು ಅತ್ಯುತ್ತಮ ರೀತಿಯಲ್ಲಿ ಒಂದು ಸಂಗೀತ ಪಾಠಶಾಲೆಯನ್ನು ಪ್ರಾರಂಭಿಸಿ ಇವತ್ತು ಒಂದು ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳನ್ನು ಒಂದು ಉತ್ತಮ ಮಟ್ಟಕ್ಕೆ ತರ್ತಾ ಇದ್ದಾರೆ. ಯಾಕೆಂತೇಳಿದರೆ ಕಾಟಾಚಾರಕ್ಕೆ ಒಂದು ತರಗತಿ ಮಾಡುವುದಲ್ಲ, ಅವರಿಗೆ ಒಳ್ಳೆಯ ಸಂಗೀತ ಪಾಠಶಾಲೆಯನ್ನು ಮಾಡಿ ಪಾಠ ಕಲಿಸಿ ಪಾಠದ ಒಟ್ಟಿಗೆ ಒಂದು ಒಳ್ಳೆಯ ಅತ್ಯುತ್ತಮ ಸಂಸ್ಕಾರವನ್ನು ಕೂಡ ಕಲಿಸಿಕೊಟ್ಟಿದ್ದಾರೆ ಅಂತೇಳಿ ಇವತ್ತು ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಪ್ರದೀಪ್ ಕುಕ್ಕುಡೆಯವರು ಬಹಳ ಸೌಜನ್ಯ ವ್ಯಕ್ತಿ. ಮಕ್ಕಳನ್ನು ತಮ್ಮ ಮಕ್ಕಳಂತೆ ಭಾವಿಸಿ ಒಳ್ಳೆಯ ರೀತಿಯಲ್ಲಿ ಈ ಒಂದು ಸಂಗೀತ ತರಗತಿಯನ್ನು ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮ ಅಂತ ಹೇಳುವುದು ಒಂದು ಸೇವೆ ಮಾಡಿದ ಹಾಗೆ, ತಾಯಿ ಶಾರದೆಯ ಒಂದು ಆರಾಧನೆ ಮಾಡಿದ ಹಾಗೆ. ಹಾಗಾಗಿ ಇದು ನಾವು ಸಂಗೀತ ಸ್ಪರ್ಧೆ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಸಂಗೀತ ಆರಾಧನೆ, ಶಾರದಾ ಪೂಜೆ ಅಂದರೆ ಕೇವಲ ಪೂಜೆ ಮಾಡುವುದಲ್ಲ, ಸಂಗೀತದ ಆರಾಧನೆ ಮಾಡುವುದು. ಅಂದರೆ ಈ ನಿರಂತರವಾಗಿ ಸಂಗೀತ ಮಾಡಿದ ಶಾರದಾ ದೇವಿ ಸಂಪನ್ನ ಸಂತೋಷಗೊಳಿಸ್ತಾಳೆ. ಹಾಗಾಗಿ ಇಂದಿನ ಬೆಳಿಗ್ಗೆಯಿಂದ ನಡೆದಂತಹ ಈ ಸಂಗೀತ ಕಾರ್ಯಕ್ರಮದಿಂದ ತಾಯಿ ಶಾರದೆ ಸಂತೋಷಗೊಂಡು ನಮಗೆಲ್ಲರಿಗೂ ಸಿಹಿ ರಕ್ಷಣೆ ನೀಡಲಿ ಅಂತ ಹೇಳ್ತಾ.
ಸಂಗೀತ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಗೆ ಭೋಜನಕೂಟ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಸಮರ್ಥವಾಗಿ ನಿರೂಪಣೆ ಹಾಗೂ ಎಲ್ಲ ವಿಭಾಗಗಳನ್ನು ನಿರ್ವಹಿಸಲು ಬೆನ್ನೆಲುಬಾಗಿ ನಿಂತವರು ಶ್ರೀಮತಿ ಪ್ರತಿಮಾ ರವೀಂದ್ರ ಮೇಡಂ ಇವರು ಹಾಗೂ ಸಮೂಹ ಗಾಯನಕ್ಕೆ ತಬಲ ಸಹಕಾರವನ್ನು ನೀಡಿದಂಥವರು ಪ್ರಶಾಂತ್ ಕುಕ್ಕುಡೆ ಇವರು, ಹಾಗೆ ಹಾರ್ಮೋನಿಯಂನಲ್ಲಿ ಸಹಕರಿಸಿದವರು ಪ್ರತೀಕ್ ಕೇಳ್ಕರ್ ಹಾಗೂ ವಿಶು ಆಚಾರ್ಯ ಹಾಗೂ ಪ್ರಸಾದ್ ಇವರು. ಹಾಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲು ಸಕಲ ಬೆಂಬಲವನ್ನು ನೀಡಿದಂಥ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಎಲ್ಲರಿಗೂ ಕೂಡ ಕುಮಾರಿ ಚಾರ್ವಿಕಾ ಇವರು ವಂದನಾರ್ಪಣೆಯನ್ನ ಮಾಡಿದರು.
ಇಲ್ಲಿಯ ಸಪ್ತಸ್ವರ ಸಂಗೀತ ಶಾಲೆಯ ವತಿಯಿಂದ ನಡೆದ ಶಾರದಾ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿ ಗಣ್ಯರನ್ನು ವಂದಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮವು ಸೊಗಸಾಗಿ ಮೂಡಿಬರಲು ನಮಗೆ ಉತ್ತಮ ಸಹಕಾರ ಸಲಹೆ ನೀಡಿದ
ಎಲ್ಲರ ಸಹಕಾರದಿಂದ ಈ ಶಾರದಾ ಪೂಜಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂತು.
ಇದಿಷ್ಟು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಶಾಲೆ ಸಪ್ತಸ್ವರ ಸಂಗೀತ ಶಾಲೆಯ ಶಾರದಾ ಪೂಜಾ ಕಾರ್ಯಕ್ರಮದ ವಿಶೇಷ ವರದಿ. ಧನ್ಯವಾದಗಳು.